Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ನಲ್ಲೂರು ಕೋಟೆಯಲ್ಲಿದ್ದೀರಿ ಈಗ. ಈ nalluru kote ಬಂದು ದೇವನಹಳ್ಳಿಯಿಂದ ಹತ್ತು ಕಿಲೋಮೀಟರ್ ಮತ್ತು ಬೆಂಗಳೂರಿಂದ ನಲವತ್ತು ಕಿಲೋಮೀಟರ್ ಆಗುತ್ತೆ. ಐತಿಹಾಸಿಕ ನಲ್ಲೂರು ಕೋಟೆಯು ಭಾರತದ ಜೀವ ವೈವಿಧ್ಯಮಯ ಪಾರಂಪರಿಕ ಜಾಗವಾಗಿದೆ. ಏಕೆಂದರೆ ಸುಮಾರು ಮೂವತ್ತು ಎಕರೆಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಹುಣಸೆ ಮರಗಳನ್ನು ಕಾಣಬಹುದಾಗಿದೆ. ವಿಶೇಷ ಏನೆಂದರೆ ಈ ಮರಗಳ ಮಧ್ಯೆ ಪುರಾತನ ಪ್ರಸಿದ್ಧ ಚನ್ನಕೇಶವ ಸ್ವಾಮಿ ದೇವಾಲಯವೊಂದು ಪಾಳು ಬಿದ್ದ ರೀತಿಯಲ್ಲಿ ನಮಗೆ ಕಾಣಿಸುತ್ತದೆ. ಈ ನಲ್ಲೂರು ಕೋಟೆಯು ನಾಶವಾಗಲು ಕಾರಣವೇನೆಂದರೆ ನಲ್ಲೂರು ರಾಜನು ದೇವನಾಪುರದ ರಾಜಕುಮಾರಿಯನ್ನು ಮದುವೆ ಮಾಡಿಕೊಳ್ಳುತ್ತಾನೆ. ನಂತರ ಆ ದಂಪತಿಗಳಿಗೆ ಒಂದು ಸುಂದರವಾದ ಹೆಣ್ಣು ಮಗು ಜನಿಸುತ್ತಾಳೆ. ಆ ಹೆಣ್ಣು ಮಗು ಮುಂದೆ ಸುಂದರವಾಗಿ ಬೆಳೆಯುತ್ತಾಳೆ. ನಂತರ ಕೆಲವು ವರ್ಷಗಳ ನಂತರ ದೇವನಾಪುರದ ರಾಜ ನಲ್ಲೂರು ರಾಜನನ್ನು ಕೇಳುತ್ತಾನೆ, ನಿನ್ನ ಮಗಳನ್ನು ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡಿಕೊಡು ಎಂದು ಕೇಳುತ್ತಾನೆ. ಆದರೆ ನಲ್ಲೂರು ರಾಜನು ಒಪ್ಪುವುದಿಲ್ಲ. ಈ ವಿಷಯ ತಿಳಿದ ನಲ್ಲೂರು ರಾಣಿ ತನ್ನ ತವರು ಮನೆಗೆ ಒಂದು ಪತ್ರವನ್ನು ಬರೆಯುತ್ತಾಳೆ. ಆ ಪತ್ರದಲ್ಲಿ ಏನಿರುತ್ತದೆಂದರೆ, ನಲ್ಲೂರಿಗೆ ಕುಡಿಯಲು ಮತ್ತು ವ್ಯವಸಾಯ ಮಾಡಲು ಬರುತ್ತಿದ್ದ ನೀರನ್ನು ನಿಲ್ಲಿಸಲು ಹೇಳುತ್ತಾಳೆ. ನೀರು ನಿಲ್ಲಿಸಿದ ಕೆಲವು ವರ್ಷಗಳ ನಂತರ ದೇವನಾಪುರದ ರಾಜನು ನಲ್ಲೂರು ಕೋಟೆಯ ಮೇಲೆ ಯುದ್ಧಕ್ಕೆ ಬಂದು ನಲ್ಲೂರು ರಾಜನನ್ನು ಸೋಲಿಸಿ ಕೋಟೆಯನ್ನು ನಾಶ ಮಾಡುತ್ತಾನೆ ಎಂದು ಇಲ್ಲಿ ಹೇಳಲಾಗುತ್ತದೆ. ನಲ್ಲೂರು ರಾಜನು ಅತ್ಯಂತ ಭಕ್ತಿಯಿಂದ ಪೂಜಿಸುತ್ತಿರುವಂತಹ ದೇವಿ ಈ ಗಂಗಮ್ಮ ದೇವಿ. ಈ ಗಂಗಮ್ಮ ದೇವಿಯ ಎಡಭಾಗದಲ್ಲಿ ನೋಡಬಹುದು, ನಲ್ಲೂರು ರಾಜನ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುತ್ತಾರೆ ಇಲ್ಲಿ. ಇಲ್ಲಿ ನಾವು ಎಂಟು ಮೆರವಣಿಗೆ ಮಾಡುವಂತಹ ದೇವರುಗಳನ್ನು ನೋಡಬಹುದು. ಈಗ ನಾವು ಪುರಾತನ ಪ್ರಸಿದ್ಧ ಚನ್ನಕೇಶವ ಸ್ವಾಮಿ ದೇವಾಲಯವನ್ನು ನೋಡಲು ಹೋಗುತ್ತಿದ್ದೇವೆ.
ಈ ದೇವಾಲಯವು ರಾಜರಾಜ ಚೋಳನ ಕಾಲದಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳಲಾಗುತ್ತದೆ. ಉತ್ತರ ಮತ್ತು ಪಶ್ಚಿಮಕ್ಕೆ ಪಾಳು ಬಿದ್ದ ರೀತಿಯಲ್ಲಿ ಕಾಣುವ ಈ ದೇವಾಲಯವು ಪೂರ್ವ ಮತ್ತು ದಕ್ಷಿಣಕ್ಕೆ ಬಹು ಸುಂದರವಾಗಿ ಕಾಣಿಸುತ್ತದೆ. ಈ ದೇವಾಲಯವು ಹನ್ನೊಂದು ಅಥವಾ ಹನ್ನೆರಡನೇ ಶತಮಾನದಲ್ಲಿ ಅತ್ಯಂತ ವೈಭವದಿಂದ ಮೆರೆಯುತ್ತಿತ್ತು. ಈ ದೇವಾಲಯಕ್ಕೆ ಯಾವುದೇ ಥರ ಇತಿಹಾಸ ಇಲ್ಲದ ಕಾರಣ ದೇವಾಲಯದ ನಿರ್ಮಾಣ ಮತ್ತು ಕಲ್ಲಿನ ಮೇಲಿರುವಂಥ ಕೆತ್ತನೆಗಳ ಆಧಾರದ ಮೇಲೆ ರಾಜರಾಜ ಚೋಳನ ಕಾಲದಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳಲಾಗುತ್ತದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಗಾದೆ ಮಾತು ಈ ದೇವಸ್ಥಾನಕ್ಕೆ ಅನ್ವಯಿಸುತ್ತದೆ. ಏಕೆಂದರೆ ಈ ದೇವಸ್ಥಾನ ನೋಡಲು ಚಿಕ್ಕದಾಗಿದ್ದರೂ ಈ ದೇವಾಲಯದ ಮೇಲಿರುವಂತಹ ಕೆತ್ತನೆಗಳಾಗಲಿ ಅಥವಾ ಡಿಸೈನ್ ಆಗಲಿ ಚೆನ್ನಾಗಿದೆ. ಈ ದೇವಸ್ಥಾನದ ದಕ್ಷಿಣ ದಿಕ್ಕಿರುವ ಗೋಡೆಯ ಮೇಲೆ ಶ್ರೀಕೃಷ್ಣನ ಸಾಂದರ್ಭಿಕ ಶಿಲೆಗಳನ್ನು ಕಾಣಬಹುದಾಗಿದೆ. ಆಸಕ್ತಿ ಇರುವವರು ಈ ದೇವಾಲಯವನ್ನು ನೋಡಲು ಬಹಳ ದೂರದಿಂದ ಬರುತ್ತಿದ್ದಾರೆ. ಹಾಗೆಯೇ ನಮ್ಮ ಅಕ್ಕಪಕ್ಕದಲ್ಲಿರುವ ಕೆಲವು ರಾಕ್ಷಸರು ನಿಧಿಗೋಸ್ಕರ ಈ ದೇವಾಲಯವನ್ನು ಅಗೆಯುವ ಕೆಲಸ ಮಾಡುತ್ತಿದ್ದಾರೆ. ಈ ಶಿಲೆಯಲ್ಲಿ ನಾವು ಶ್ರೀಕೃಷ್ಣ ಗೋಪಿಕೆಯರ ವಸ್ತ್ರಗಳನ್ನು ಎತ್ತಿಕೊಂಡು ಮರದ ಮೇಲೆ ಕುಂತಿರುವಂತಹ ದೃಶ್ಯವನ್ನು ಕಾಣಬಹುದು. ದೇವರಿಗೆ ಅಭಿಷೇಕ ಮಾಡಿದಾಗ ನೀರು ಬರುವಂಥ ಕೊಳ ಇದು.
ಈ ಶಿಲೆಯು ಶ್ರೀಕೃಷ್ಣನು ಹಾವಿನ ಎಡೆ ಮೇಲೆ ನಿಂತಿರುವಂಥ ಶಿಲೆಯಾಗಿದೆ. ಈ ದೇವಸ್ಥಾನದ ಕೆತ್ತನೆಯ ಕಲೆಗಾರಿಕೆಯಲ್ಲಿ ಕೈಚಳಕವನ್ನು ತೋರಿಸಿದ್ದಾರೆಂದು ಹೇಳಬಹುದು. ಏಕೆಂದರೆ ಕಲೆಗಾರನ ಕೈಚಳಕದಿಂದ ಈ ದೇವಾಲಯವು ಇಷ್ಟು ಸುಂದರವಾಗಿ ಕಾಣಿಸುತ್ತಿದೆ. ನೀವು ಯಾರಾದರೂ ಈ ದೇವಾಲಯವನ್ನು ನೋಡಬೇಕೆನಿಸಿದರೆ ಮಂಗಳವಾರ ಆಗಲಿ ಇಲ್ಲ ಶುಕ್ರವಾರ ಆಗಲಿ ಬನ್ನಿ. ಏಕೆಂದರೆ ಗಂಗಮ್ಮ ದೇವಸ್ಥಾನ ಮಂಗಳವಾರ ಮತ್ತು ಶುಕ್ರವಾರ ತೆಗೆದಿರುತ್ತಾರೆ. ಶ್ರೀಕೃಷ್ಣನು ಬೆಣ್ಣೆ ತಿನ್ನುತ್ತಿರುವ ಶಿಲೆ. ಆಗಿನ ಕಾಲದ ದೇವಾಲಯದ ಗೋಡೆಗಳನ್ನು ಹೇಗೆ ನಿರ್ಮಿಸುತ್ತಿದ್ದಾರೆಂದು ಇಲ್ಲಿ ಕಾಣಬಹುದು. ಇದೆ ನೋಡಿ, ಅದು ಬಿದ್ದಿರುವ ಗೋಡೆಯ ಮಧ್ಯೆ ನಿಂತಿರುವ ಒಂದು ಶಿಲೆ ನೋಡಿ. ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅದುವರೆಗೂ ಬಾಯ್.